ಹ್ಞೂ ಈಗ ಯಾಕೆ ಬಂದವ ಬಾನ ಭಜಂತ್ರಿ?
ಮಾಮಿ ಊಟ ಆತನ?
ಹ್ಞೂನವ, ಊಟ ಆತ್ ನೋಡು, ನಿಂದ ಆತಿಲ್ಲ? ಯಾಕೋ ದಾರಿ ತಪ್ಪಿ ಬಂದಂಗದಿಯಾ?
ಇಲ್ವಾ ಮಾಮಿ, ದಾರಿ ಏನು ತಪ್ಪಿ ಬಂದಿಲ್ಲ, ಸರಿಯಾದ ದಾರಿಗೆ ಬಂದೀನಿ.
ಹೇಳವ, ಬಾ ದಿನಕ್ಕೆ ನೆನಪಾಗೇನಲ್ಲ ನಾನು.
ಹಂಗೇನಿಲ್ಲ ಮಾಮಿ, ನಿನ್ನ ಹತ್ರ ಏನೋ ಇಂಪಾರ್ಟೆಂಟ್ ವಿಷಯ ಹೇಳಬೇಕಿತ್ತು.
ಅಂತ ಹೇಳೋದು ಏನೈತವ? ಹಿಂದಕ್ಕೆ ಒಂದು ದೊಡ್ಡ ಕತಿ ಆಗೈತಿ, ಮತ್ತೆ ಇನ್ನು ಏನು ಕತಿ ಮಾಡ್ತೀನಿ ನೋಡು. ಏನು ಓಣ್ಯಾ ಬಾಳೆ ಮಾಡೋಣ, ಮತ್ತೆ ಎದ್ದು ಓಡ್ ಹೋಗುಣವ ಮನಿ ಮಠ ಬಿಟ್ಟು.
ಹ್ಞೂ ಮಾಮಿ, ಅದು ಏನಾಗಿತ್ತು ಅನ್ನೋದು ನಿನಗೆ ಗೊತ್ತೇ ಇಲ್ಲ. ಗೊತ್ತಿತ್ತಂದ್ರೆ ನೀ ಹಿಂಗತಿ ಅಂತಿದ್ದಿಲ್ಲ. ಆ ಕತಂತ್ರ ಯಾರು ಮಾಡ್ಯಾರ ಅನ್ನೋದು ಗೊತ್ತಿಲ್ಲ. ನೋಡುವ, ನನ್ನ ಮನೆ ಬಾಳೆ ಅಂಕರು ಹಾಳಾತ. ನೀವು ಎಲ್ಲರೂ ನನ್ನ ದೂರ ಮಾಡಿದ್ರಿ, ಹೋಗ್ಲಿ ಬಿಡು, ನಂದು ಹಂಗಿರೋಲ್ದಕ್ಕ. ಆದ್ರೆ ನಿನ್ನ ಮನೆ ಬಾಳೆನೂ ಹಂಗತಿ ಆಗಬಾರ್ದು ಅಂತೇಳಿ ನಾನು ನಾಚಿಗೆಟ್ಟು ನಿನ್ನ ಮನೆಗೆ ಬಂದೀನಿ ನಾನು ಆ ವಿಷಯ ಹೇಳಾಕ.
ಹ್ಞೂ ಹೇಳವ, ಅದು ಏನೈತಿ?
ಅದ ಎದುರು ಮನೆ ಚಿನ್ಮಿನ್ಕಿ, ಹ್ಞೂ ಅವಳ ಮಗಲ್ ಕಾಣುವಂಥ ಜಂಪರ್ ಹಾಕೊಂಡು ಅಡ್ಡಾಡ್ತಾಳಲ್ಲ, ಅವಳ ಹೆಸರು ನನ್ನ ಬಾಯಾಗ ಹೇಳಾಕನು ನನಗೆ ಒಂಥರ ಆಕತಿ. ಆಕಿದೈತಲ್ಲ, ಆಕೆ ಅವಾಂತರ ಹೇಳಾಕಂತ ಬಂದು ನೋಡು. ಹಾಂ, ನಿನ್ನ ಮುಂದೆ ಕಾಕು ಕಾಕು ಅಂತೇಳಿ ಓಡಾಡ್ತಾಳ, ನಿನ್ನ ಮನೆಗೆ ಬೆಂಕಿ ಹೆಚ್ಚಾಕ ಓಡಾಡಕತ್ತಾಳ ನೋಡು.
ಏನು ಹೇಳಕತ್ತೀಯ ನೀನು?
ನೋಡುವ ಮಾಮಿ, ನಾ ಏನು ಸುಳ್ಳು ಹೇಳಾಕತ್ತಿಲ್ಲ. ನಿನ್ನ ಸಣ್ಣ ಸೊಸಿ ಅದಾಳಲ್ಲ, ಆಕೆಗೆ ಏನೇನಾರ ಕಲಿಸ್ಕೊಡಾಕತ್ತಿದ್ಲು ನೋಡು. ನಾನು ನನ್ನ ಕಿವಿಯಾರ ಕೇಳಿಸ್ಕೊಂಡೀನಿ. ನಿನ್ನ ಸೊಸಿ ಆಕೆ ಮುಂದೆ ಚಾಡ ಹೇಳಾಕತ್ತಿದ್ಲು, ಈಕಿ ಕಲ್ಕಲ್ಸ ಕೊಡಾಕತ್ತಿದ್ಲ. ನಿನ್ನ ಮಗಗ ಫೋನ್ ಹಚ್ಚಾಕತ್ತಿದ್ಲು ನೋಡು ನಿನ್ನ ಸೊಸಿ, ಆಕೆ ಫೋನ್ ಇಸ್ಕೊಂಡು. ಈಕಿ ಬಾಣ ಬಜಂತ್ರಿ, ಹಾಂ ಆಕೆ ಎಲ್ಲ ಕಲ್ಕಲ್ಸ ಕೊಡಾಕತ್ತಿದ್ಲು ನೋಡು. ಮತ್ತೆ ಕಾಕು ಕಾಕು ಅಂತಂತೇಳಿ ನಿನ್ನ ಮನ್ಯಾಗ ಬರುದು ಹೋಗುದು ಎಲ್ಲ ಮಾಡ್ತಾಳವ. ಹ್ಞೂ ಹಿಂಗಾಗಿ ನಮ್ಮನ್ನ ನಿಮ್ಮನ್ನ ದೂರ ಮಾಡಿದ್ಲಕ್ಕಿ. ಈಗ ನಿನ್ನ ಮನಿ ಬಾಳೆನ ಮುರಬಟ್ಟಿ ಮಾಡ್ತಾಳ. ಒಂದಿಟ್ಟು ನಿನ್ನ ಸೊಸಿನ ಹದಬಸ್ನ್ಯಾಗ ಇಟ್ಕೋ. ನಿನ್ನ ಸೊಸಿ ಆಕಿ ಹೇಳ್ದಂಗೆ ಕೇಳಾಕತ್ತಾಳ ನೋಡು. ಏನೋ ಹೊಲ ಮಾರಾಕ ಹೊಲ ಹಿಡಿಯಾಕತ್ತೀರಂತಲ್ಲ, ನಿಮ್ಮ ಬೀಗ್ರ ಏನೋ ರೊಕ್ಕ ಕೊಡಾಕತ್ತಾರಂತ. ಹ್ಞೂ ನಾ ಆಕಿ ಏನು ಹೇಳಿದ್ಲು ಗೊತ್ತನ? ಆ ರೊಕ್ಕದಾಗ ಏನು ಹೊಲ ಹಿಡಿದು ಏನು ಮಾಡ್ತೀರಿ ನೀವೇನು, ದುಡಿತೀರ ದುಃಖ ಬಡಿತೀರ, ಬ್ಯಾಡ ಬಡ ಬಡ ಸೈಟ್ ಹಿಡೀರಿ ಅಂತ ಹೇಳಾಕತ್ತಿದ್ಲು ನೋಡು. ಅದ ಅದಾಳಲ್ಲ ಅವಳು ಚಿನ್ನಾಲಿ, ಅವಳು ಹೇಳಾಕತ್ತಿದ್ಲು ನೋಡು.
ಕರಿ ಹೇಳಕತ್ತೀಯ ಏನು ಸುಳ್ಳು ಹೇಳಕತ್ತೀಯ ಮತ್ತೆ? ನೋಡಿಲೆ, ಸುಳ್ಳು ಹೇಳಿದ್ದ ಗೊತ್ತಾತಂದ್ರ ಮತ್ತೆ ನೀನು ಹರ ಹರಿ ಪಲ್ಯನ ಮಾಡ್ತೀನಿ.
ನಾ ಯಾಕೆ ಸುಳ್ಳು ಹೇಳಿ ಮಾಮಿ? ನನ್ನ ಮಗನ ಮ್ಯಾಗ ಆಣೆ ಹೇಳವ ಇದ್ದೊಂದು ಮಗ ಐತಿ, ನಾ ಆಣಿ ಮಾಡಿ ಹೇಳ್ತೀನಿ. ನಾ ಸುಳ್ಳು ಅಂಕರು ಹೇಳವಲ್ಲೆ. ಸುಳ್ಳು ಹೇಳಿದ್ರ ನನಗರ ಏನು ಲಾಭವ?
ಓಣ್ಯಾಗ ಇದ್ದದ್ದೊಂದು ಇಲ್ಲದೊಂದು ಹುಟ್ಟಿಸಿ ನನ್ನ ಜೀವನ ಅಂಕರು ಹಾಳು ಮಾಡಿಲ್ಲ. ಈಗ ನೋಡು, ನಮ್ಮ ಅತ್ತಿಯಿಂದ ನನ್ನ ದೂರ ಮಾಡಿ ಎಲ್ಲ ನಮ್ಮ ಮನಿನ ನಿಪ್ಪತ್ತಿಗೆ ಹೆಚ್ಚಿಲ್ಲ. ಈಗ ನಿನ್ನ ಮನಿನೂ ನಿಪ್ಪತ್ತಿಗೆ ಹಚ್ಚಾಕ ಓಡಾಡಕತ್ತಾಳ ನೋಡು. ನಿನ್ನ ಮುಂದೆ ನಿನ್ನಂತೆ ಮಾತಾಡ್ತಾಳ, ನಿನ್ನ ಸೊಸಿ ಸೊಸ್ತ್ಯಾರ ಮುಂದೆ ಹಾಂ ಅವರಂತೆ ಮಾತಾಡ್ತಾಳ. ಆಕಿನ ಆದಷ್ಟು ದೂರ ಇಡವ, ಅದನ್ನ ಹೇಳಾಕಂತ ಬಂದೆ ನಾನು.
ಹ್ಞೂ ಅಲ್ಲ, ಆಕೇನು ಹಂಗತಿ ಮಾಡಂಗಿಲ್ಲ ಬಿಡ.
ನೋಡುವ ಮಾಮಿ, ಅವರು ಮಾತಾಡೋದು ಕಿವಿಯಾರ ಕೇಳಿನಿ, ಇನ್ನು ನಂಬುದು ಬಿಡೋದು ನಿನಗೆ ಬಿಟ್ಟಿದ್ದು. ಬೇಕಂದ್ರ ನಿನ್ನ ಸೊಸಿನ ಇಲ್ಲೇ ಕರೆಸಿ ಕೇಳು. ಹ್ಞೂ ನಿನ್ನೆ ಹೋಗಿ ಆಕಿ ಬಾಣ ಭಜಂತ್ರಿ ಹತ್ರ ಫೋನ್ ಇಸ್ಕೊಂಡು ಮಾತಾಡಕತ್ತಿದ್ಲ ಏನು ಇಲ್ಲ. ಬೇಕಂದ್ರೆ ಇಲ್ಲೇ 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 ನಿಂದ್ರಿಸ ಕೇಳು.
ತಡಿ ಕೇಳೇ ಬಿಡ್ತೀನಿ, ಯಾಕೆ ಬೇಕದು? ಇವಳದಿದ್ರೆ ಇವಳದಾಗತ್ತೆ, ಇಲ್ಲ ಅಂದ್ರೆ ನಾನು ಸೊಸಿದಿದ್ರೆ ನನ್ನ ಸೊಸಿದಾಗತ್ತೆ. ಅವಳದಾಳಲ್ಲ ಅವಳು ಕೃತಿ, ಅವಳು ಏನಾರ ನಾಟಕ ಮಾಡಿರ್ಲಿ, ಅವಳದೈತಿ. ಹ್ಞೂ ನನ್ನ ಮನೆಗೆ ಏನಾರ ತೆಗ್ದು ತೋಡಾಕ ಬಂದಿದ್ದ ಗೊತ್ತಾತಂದ್ರೆ ಹೊರಗೆ ಹರಿ ಪಲ್ಯನ ಮಾಡ್ತೀನಿ ಅವಳನ್ನ. ತಡಿ, ನನ್ನ ಸೊಸಿನ ಕರೆದು ಬಿಡ್ತೀನಿ. ಏ ರಶ್ಮಿ, ಏ ರಶ್ಮಿ,
ಹೇಳ್ರಿ ಅತ್ತಿ.
ನೀನು ಯಾಕೆ ಕೃತಿ ಮನೆಗೆ ಹೋಗಿದ್ಯಾ ನೀನು? ನಾ ಇಲ್ಲಾರ್ದಾಗ?
ಇಲ್ವಾ ಅತ್ತಿರ, ನಾ ಹೋಗಿಲ್ರಿ.
ನನ್ನ ಹತ್ರ ಸುಳ್ಳು ಹೇಳ್ಬೇಡ, ಕರೆ ಹೇಳು.
ನಿಮ್ಮ ಮ್ಯಾಗ ಅನ್ರಿ ಅತ್ತಿಯರ, ನಾ ಹೋಗಿಲ್ರಿ. ಎಷ್ಟು ಸುಳ್ಳು ಹೇಳ್ತೀಯ ತಂಗಿ? ತಾಯಿ ವಯಸ್ಸಾಗ್ಯಾವ, ಆಕಿ ಮ್ಯಾಗ ಆಣಿ ಮಾಡ್ತೀಯಲ್ಲ. ನಿನ್ನೆ ನಾನ ನನ್ನ ಕಣ್ಣಾರೆ ನೋಡೀನಿ. ನಿನ್ನೆ ನಾಲ್ಕೂರಿ ಸುಮಾರ ನಿಂತಿದ್ದಿಲ್ಲ ನೀ ಆಕಿ ಕೂಡ ಮಾತು ಹೇಳ್ಕೊಂತ? ಇಲ್ರಿ, ನೀವು ಯಾರನ್ನ ನೋಡಿ ಕನ್ಫ್ಯೂಸ್ ಆಗಿರ್ಬೇಕು. ಕನ್ಫ್ಯೂಸ್ ಏನಾಗಿಲ್ಲ, ನನ್ನ ಕಣ್ಣು ಇನ್ನೂ ಹಿಂಗೆ ಹೋಗಿಲ್ಲವ. ನೀನ ಅದು ನೀ ಏನೇನು ಮಾತಾಡಿ ಅಂತ ಹೇಳೇನ ಹಂಗಾದ್ರೆ? ನಿನ್ನ ಗಂಡನ್ ಕೂಡ ಮಾತಾಡ್ಬೇಕಿತ್ತು, ನಮ್ಮ ಅತ್ತಿ ಫೋನ್ ಕೊಡಂಗಿಲ್ಲ, ಮುಂದೆ ನಿಂತಿರ್ತಾಳ ಮೂದೇವಿ ಅಂತ ಬೈಲಿಲ್ಲ ನೀನು? ಮತ್ತು ಅದೇನ ಸೈಟ್ ಹಿಡಿಬೇಕು, ಹಾಂ ರೊಕ್ಕ ಬರ್ತಾವು ಅಂತೇಳಿ ಅನ್ಲಿಲ್ಲ ನೀನು? ನಿಮ್ನಾಗೆ ನೀನು ಬೈಯಕತ್ತಿದ್ದಿಲ್ಲ ನೀನು, ಸಾಕನೆ ಇನ್ನೂ ಬೇಕ ನೋಡ ಮಾಮಿ. ಹ್ಞೂ ನಿನ್ನ ಸೊಸಿ ಬಾಯಿ ತೌಡ್ ತೌಡ್ ಹಾರಾಕತ್ತತ್ ನೋಡು. ನಾನೇ ಯಾಕೆ ಸುಳ್ಳು ಹೇಳ್ಯವ ನೋಡವ ತಂಗಿ, ಆಕಿ ಬರೋಬ್ಬರಿ ಇಲ್ಲ. ನನ್ನ ಮನೆ ಬಾಳೆ ಹಾಳು ಮಾಡಿಟ್ಟಾಳ, ನನ್ನ ನಮ್ಮ ಅತ್ತಿಯಿಂದ ದೂರ ಮಾಡಿಟ್ಟಾಳ, ಓಣ್ಯಾನವರು ಇಂದನೂ ದೂರ ಮಾಡ್ಯಾಳ. ನೀನು ಹಂಗತಿ ಒಗದಂತ ಸಾಬೇಡ, ಆಕಿ ಮಾತು ಕೇಳಕ್ ಹೋಗ್ಬೇಡ. ಆಕಿ ಮಾತು ಯಾರು ಕೇಳ್ಯಾರ ಒಬ್ರೂ ಉದ್ಧಾರ ಆಗಿಲ್ಲ. ಒಂದಿಟ್ಟು ಸುದ್ದಾಗೆ ಇರು ನೋಡವ ಮಾಮಿ, ಬರ್ತೀನಿ ನಾ ಇನ್ನು ಹೇಳುವಷ್ಟು ಹೇಳೀನಿ. ಇನ್ನು ನೀನುಂಟು, ನಿನ್ನ ಸೊಸಿ ಉಂಟು, ನಿನ್ನ ಮನೆತನ ಉಳಿಸ್ಕೊಳೋದು ಬಿಡೋದು ನೀನು ಬಿಟ್ಟಿದ್ದು ನೋಡುವ. ಅತ್ತಿಯಾರ ಅವರು ಅದು
ಏನದು ಇದು ಬಾಯಿ ತೌಡ್ ತೌಡ್ ಹಾರಕತ್ತತಿ, ಕರೆ ಹೇಳ, ಹೋಗಿದ್ಯಾ ಹೋಗಿದ್ದಿಲ್ಲ?
ಅದು ಅತ್ತಿ ಹೋಗಿದ್ದೀನ್ರಿ, ಇವ್ರು ಕೂಡ ಮಾತಾಡ್ಬೇಕಿತ್ರಿ ಅತ್ತಿ, ಅದಕ್ಕೆ ಹೋಗಿದ್ದೀನ್ರಿ.
ಯಾಕ ನನ್ನ ಫೋನ್ ಇದ್ದಿದ್ದಿಲ್ಲನ? ನಿಮ್ಮ ಮಾವನ ಫೋನ್ ಇತ್ತು, ಆ ಫೋನ್ನೇ ಮಾತಾಡ್ಬೇಕಿತ್ತು. ಹಾ, ಅಷ್ಟು ಕದ್ದ ಮುಚ್ಚ ಮಾತಾಡುವಂಥದ್ದು ಏನಿತ್ತು ನಿನಗೆ? ಯಾಕ ನಿನ್ನ ಗಂಡನ್ ಕೂಡ ನಾವು ಮಾತಾಡಬೇಡಂತೀವನ?
ಅದು ಹಂಗಲ್ರಿ ಅತ್ತಿ, ಅದು
ಅದು ಇಲ್ಲ ಇದು ಇಲ್ಲ, ಇಂಥದ್ದು ಬೇರೆ ನಡೆಸಿ ನೀನು? ಬಾಯನ್ ಹಲ್ಲು ಉಚ್ಚಿಬಿಟ್ಟೇನೆ. ಹ್ಞೂ ಆಕಿ ಕೂಡ ನಿಂದೇನು ಮಾತು? ಸೈಟ್ ಹಿಡ್ಯಾಕೊಂತೀಯಾ? ಹ್ಞೂ ಮೊದ್ಲಕ್ಕೆ ಚಂದಾಗ ಮನಿ ದಗದ ಮಾಡಕ್ ಕಲಿ, ಇಂಥದಕ್ಕನ ಶಾಣೆಕೆದಿ. ಮೊದ್ಲೇಕ ಒಂದು ಹಿಡ್ದ ದಗದ ಮಾಡಕ್ ಕಲಿಯವ, ಆಮೇಲೆ ಗಳಸೋದು ನೋಡಕಂತಿ. ಚಂದಾಗ ಅಡಿಗೆ ಮಾಡಕ್ ಬರವಲ್ದು ಮತ್ತೆ ಎಬ್ಸಿಯೇನ? ಯಾರ್ದಾರ ಮಾತು ಕಟ್ಕೊಂಡು ನನ್ನ ಮನ್ಯಾಗ ತೂತು ತೋಡಾಕ ನೀ ಏನಾರ ನೋಡಿದಿ ಅಂದ್ರೆ ನೋಡಿಲೆ, ಹ್ಞೂ ಹೊಳ್ಳಿ ಈ ಮನಿ ಹೆಜ್ಜೆ ಇಡುವಂಗಿಲ್ಲ, ನಿಮ್ಮ ಅಪ್ಪನ ಮನ್ಯಾಗ ಪರ್ಮನೆಂಟ್ ಆಗಿ ಬಿಟ್ಟು ಬಿಡ್ತೀನಿ ಮತ್ತೆ. ಇಲ್ಲೇ ನಾ ಹೇಳ್ದಂಗ ಕೇಳ್ಬೇಕು. ಏನ್ ನಿಂದು ಶಾಣೆತನ ಏಟೈತೆ ಅನ್ನೋದು ಗೊತ್ತೈತೆ ನನಗೆ. ಬರೀ ಗಳಿಸೋದ್ರಾಗಟ್ಟ ಶಾಣೆತನ ಇರಬಾರ್ದು. ಎಲ್ಲದ್ರಾಗೂ ಹೆಣ್ಮಕ್ಳಿಗೆ ಹಂಚಿಕೆ ಅನ್ನೋದಿರ್ಬೇಕು. ಆ ಹಂಚಿಕೆನೇ ಇಲ್ಲ. ಹೆಂಗೆ ಉಳಿಸ್ಬೇಕನ್ನೋ ಹಂಚಿಕಿಲ್ಲ. ಹ್ಞೂ ಸೈಟ್ ಹಿಡ್ಯಾಕೊಂಟಾಯ್ಕಿ ಸೈಟ್.
ಸರಿ ಮಾಮಿ, ನಾ ಏನು ಬರ್ತೀನಿ.
ನಾಟಕ ಎಬ್ಬಿಸಿ ನೀನು? ಅಲ್ಲೇ ನಿಮ್ಮ ಅಪ್ಪ ಅವನ ಮನೆಯಾಗ ಇಟ್ಕೋ ಈ ನಾಟಕ. ನನ್ನ ಮುಂದೆ ನೀ ಏನಾರ ಎಬ್ಬಿಸಿದ್ದೆ ಅಂದ್ರೆ ನಿನ್ನ ಬಾಲನ ಕತ್ತರಿಸ್ತೀನಿ. ನಿಮ್ಮ ಅಪ್ಪ ನಿಮ್ಮ ಒಬ್ಬರು ತಡಿ ಹೇಳ್ತಾನಂತ. ನಿಮ್ಮ ಅವನ ಮಕ ನೋಡಿದ್ರೆ ಹಂಗತಿ ಅನ್ಸಂಗಿಲ್ಲ. ನೀನು ಆಕಿ ನಿಮ್ಮ ಚಿಗವನ ಹೋತಿ ನೀನು. ನಡಿ ಒಳಗ. ಇನ್ನೊಂದ್ಸತಿ ಇಂಥ ಕಂಪ್ಲೇಂಟ್ ಬಂದು ಅಂದ್ರೆ ನೋಡಿಲೆ ಮನೆ ಬಿಟ್ಟು ಹೊರಗೆ ಹಾಕಿನಿ ನಾನು. ಹ್ಞೂ ಮನೆ ಸಮಸ್ಯೆನ ಅದು ಏನಿದ್ರು ಮನ್ಯಾಗ ಕುಂತ್ಕೊಂಡು ಮಾತಾಡ್ಬೇಕು. ಅದು ಬಿಟ್ಟು ಇನ್ನೊಬ್ಬರ ಹತ್ರ ಹೇಳಿ ಆ ರಗಳಾಟಿಗೆ ಎಬ್ಸೋದಲ್ಲ. ಆಜು ಬಾಜು ಮನೆಯವ್ರು ಏನು ಹಗರಿರ್ತಾರಂತೇನ? ನನ್ನ ಮುಂದೆ ನನ್ನಂತೆ ಮಾತಾಡ್ತಾರ, ನಿನ್ನ ಮುಂದೆ ನಿನ್ನಂತೆ ಮಾತಾಡ್ತಾರ. ಜಗಳ ಹಚ್ಚಿಟ್ಟು ಮೂಸ್ ನೋಡ್ತಾರ. ನಾನು ಭಾಳ ಚಲೋ ಹೆಣ್ಮಳ ಅಂತ ಅನ್ಕೊಂಡಿದ್ದೆ, ಆಕಿ ಇಂಥ ಕತಂತ್ರ ಅದಾಳ ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಆಕಿ ಸಿಗ್ಲಿ, ಆಕಿನ ಹರಿದು ಹರಿ ಪಲ್ಯನ ಮಾಡ್ತೀನಿ. ಹ್ಞೂ ಇನ್ನೊಮ್ಮೆ ನನ್ನ ಮನೆಯೊಳಗೆ ಹೆಜ್ಜೆ ಇಡ್ಸಂಗಿಲ್ಲ ಆಕಿಗೆ. ನಡಿ ಒಳಗೆ, ಇದು ದಗದ ಮಾಡಿ ಹೋಗು.
ಅಯ್ಯ, ಈಕೆ ಯಾವಾಗ ಬಂದ್ಲು? ಇದ್ದೊಂದು ಬಾಕ್ಲನು ಮುಚ್ಚೋತು.
ಇವತ್ತು ಚಿಕ್ಕ ವೀಡಿಯೋ ಹಾಕಿನಿ, ಯಾಕಂದ್ರೆ ನಾನು ಮಕ್ಕಳು ಸ್ಕೂಲಿಗೆ ಹೋಗ್ಬೇಕಿತ್ತು, ಅದಕ್ಕೆ ಚಿಕ್ಕ ಚಿಕ್ಕ ವೀಡಿಯೋ ಹಾಕಿನಿ. ಪೇರೆಂಟ್ ಮೀಟಿಂಗ್ ಐತ್ರಿ, ಹೋಗ್ಬೇಕಿತ್ತು, ಅದಕ್ಕೆ ಬರನ್ರಿ. ಆದಷ್ಟು ಆಜು ಬಾಜು ಮನೆಯವರಿಂದ ಹುಷಾರಾಗಿರ್ರಿ, ಇಲ್ಲಾಂದ್ರೆ ಇಂಥ ಕತಂತ್ರ ಮಾಡೋರು ಭಾಳ ಮಂದಿ ಇರ್ತಾರೆ. ನನ್ನ ಸೊಸೆಗೆ ಹೇಳ್ಕೊಟ್ಟಾರ ನೋಡು, ಇದು ಪ್ಯಾಲಿ ಮಬ್ ಮಕಾಶ್ ಐತಿ. ಹ್ಞೂ ಇದು ಬರೀ ಹಿಂಗೆ ಮಾಡ್ತತ್ರಿ. ಇದಕ್ಕಿನ್ನೂ ಹುಳಿನ ಮುಟ್ಟಿಲ್ಲ, ಬೇಷ ಹುಳಿ ಮುಟ್ಟಿಸ್ತೀನಿ ನೋಡ್ರಿ. ತಪ್ಪದ ವಿಡಿಯೋನ ದಿನಂಪ್ರತಿ ನೋಡ್ಕೊಂತ ಬರ್ರಿ. ಮುಂಜಾನೆ ಎಂಟುವರೆಯಿಂದ ಒಂಬತ್ತುವರೆ ಹಾಕಿರ್ತೇನೆ ರೀ, ಮತ್ತು ಹನ್ನೆರಡುವರೆಯಿಂದ ಒಂದೂವರೆ ಒಳಗೆ ಹಾಕಿರ್ತೇನೆ ರೀ, ಮತ್ತು ನಾಲ್ಕೂವರೆ ಸುಮಾರು ಒಂದು ಹಾಕಿನಿ, ಏಳುವರೆ ಸುಮಾರು ಒಂದು ಹಾಕಿನಿ ನೋಡ್ರಿ. ಸಪೋರ್ಟ್ ಮಾಡಿ.